ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ, welcome back to Misheeta Vlogs. ಎಲ್ಲರೂ ಹೆಂಗಿದ್ದೀರಾ ಕಣ್ರಿ? ಚೆನ್ನಾಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ ಕಣ್ರಿ. ನೀವೆಲ್ಲನೂ ಚೆನ್ನಾಗಿರ್ಬೇಕಂತ ಭಗವಂತ ಕೇಳ್ತಾ ವಿಡಿಯೋ ಅನ್ನೋದು ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಯಾರಾದರೂ ಹೊಸಬ್ರನ್ನವ್ರು ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಕಣ್ರಿ ಕೊನೆ ತನಕ ನೋಡಿ, ಒಂದು ಸಬ್ಸ್ಕ್ರೈಬ್ ಅಂತ ಮಾಡ್ಕೊಳ್ಳಿ, ಒಂದು ಲೈಕ್ ಅಂತೂ ಕಂಪಲ್ಸರಿ ಕೊಡಿ ಕಣ್ರಿ. ಇಂದು ಅದೇ ಮ ಡಿಸೆಂಬರ್ ಏಳು ಭಾನುವಾರದ ದಿವಸ ತುಂಬಾ ಲಾಂಗ್ ವಿಡಿಯೋ ಆಗೋಗ್ಬಿಟ್ಟಿತ್ತು. ಮತ್ತು ಅಭಿಷೇಕದ ಮಾಡಿರೋದು ಒಂದು ವಿಡಿಯೋ, ಮತ್ತು ರೊಟೀನ್ ಮಾಡಿರೋದು ಸೆಕೆಂಡ್ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ತುಂಬ ಲೆಂತಿ ಆಗಿತ್ತು. ಅದನ್ನೇ ಪಾರ್ಟ್ ಒನ್ ಪಾರ್ಟ್ ಟೂ ಥರ ಮಾಡಿದ್ದೀನಿ. ನಾನೇನು ತಮ್ಮನೇನಲ್ಲೂ ಏನೂ ಹಾಕಿಲ್ಲ ಕಣ್ರಿ, ಏನು ಅನ್ಕೊಬಿಡ್ರಿ. ಗಂಟ್ಲಂತೂ ಇನ್ನೂ ಸರಿ ಹೋಗಿಲ್ಲ, ಯಾವಾಗ ಸರಿ ಹೋಗುತ್ತೋ ಅಂತ ನನಗಂತೂ ಗೊತ್ತಿಲ್ಲ. ಅದು ದೇವಸ್ಥಾನಕ್ಕೆಲ್ಲ ಹೋಗಿದ್ದೆ ಕಣ್ರಿ, ಅದು ಈ ಈ ವ್ಲಾಗಲ್ಲಿ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಬರೀ ಅದು ಫಸ್ಟ್ ವ್ಲಾಗಲ್ಲಿ ಬರೀ ಅಭಿಷೇಕದ ಮಾತ್ರ ಕ ಹ್ಞೂ ಇದು ಮಾಡಿದ್ದೀನಿ ಕಣ್ರಿ. ಇನ್ನು ನಾನು ಅಭಿಷೇಕ ಆಗೋದ್ಮೇಲೆ ಒಂದೇ ಸರಿ ಟಿಫನ್ಗೆ ಅಂತ ತರಕಾರಿ ಪಲಾವು ಮತ್ತು ಪಾಯಸ ಮತ್ತು ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ ಕಣ್ರಿ. ಅದೇ ವ್ಲಾಗ್ ರೊಟೀನ್ ವ್ಲಾಗ್ ನಿಮ್ಮ ಮುಂದೆ ತಂದಿದ್ದೀನಿ. ಅಭಿಷೇಕ ಎಲ್ಲ ಆಗಿದ್ದೆಲ್ಲ ನನಗೆ ಎಲ್ಲ ಪೂಜೆ ಎಲ್ಲ ಆಗೋಯಿತು ಆರೂವರೆಗೆ. ಏಳು ಗಂಟೆ ತನಕ ಸ್ವಲ್ಪ ಹೊತ್ತು ಧ್ಯಾನ, ದೇವ್ರದ್ದು ಸ್ಮರಣೆ ಎಲ್ಲ ಮಾಡಿಕೊಂಡು ಆರು ಮುಕ್ಕಾಲು ತನಕ ಕೂತ್ಕೊಂಡಿದ್ದೆ. ಮತ್ತು ಆರು ಮುಕ್ಕಾಲಿಂದ ಒಂದು ಕಾಲು ಗಂಟೆ ಫೋನ್ ನೋಡ್ಕೊಂಡಿದ್ದೆ. ಇನ್ಮೇ ಮತ್ತು ಅವರೆಲ್ಲ ಮಲಗಿದ್ರೆ ಎದ್ದೇಳೋ ಅಷ್ಟೊತ್ತಿಗೆ ತರಕಾರಿ ನಾನೇ ಹೋಗಿ ಬೀನ್ಸ್ ಒಂದು ಕಾಲು ಕೆ ಜಿ, ಕೊತ್ತಂಬರಿ ಸೊಪ್ಪು ತಗೊಬಂದೆ. ಇಲ್ಲೇ ಮನೆ ಹತ್ರನೇ ಮಾರ್ತಾರೆ, ಅಲ್ಲೇ ತಗೊಬಂದೆ. ಇನ್ನೆಲ್ಲ ಅದೆಲ್ಲ ಬಿಡಿಸ್ಕೊಂಡು ಎಲ್ಲ ಫ್ರಿಜ್ಜಲ್ಲೆಲ್ಲ ಕ್ಲೀನ್ ಮಾಡಿ ಎತ್ತಿಕ್ಬಿಟ್ಟೆ ತರಕಾರಿಗಳೆಲ್ಲ. ಇನ್ನು ಮೊಸರು ಬಜ್ಜಿಗೆ ಅಂತ ಒಂದು ನಾಲ್ಕು ದಿವಸ ಆಗಿತ್ತು ಕಣ್ರಿ ಮೊಸರು ಪ್ಯಾಕೆಟ್ ತಂದು. ಸ್ವಲ್ಪ ನೀರು ಹಾಕಿದ್ರೆ ಮೇಲೆ ಹುಳಿ ಎಲ್ಲ ಬಂದುಬಿಡುತ್ತೆ, ಚೆಲ್ಲಾಕ್ಬಿಟ್ಟು ಬ ಚೆನ್ನಾಗಿರೋ ತಿನ್ನೋಣ ಅಂತೇಳ್ಬಿಟ್ಟು ಮೊಸರು ಬಜ್ಜಿ ಹಾಕ್ಕೊತಾ ಇದ್ದೀನಿ. ಒಂದು ಕಡೆ ಪಾಯಸಕ್ಕೆ ಇಕ್ಕಿದ್ದೀನಿ, ಇನ್ನೊಂದು ಕಡೆ ಇದು ಮಸಾಲೆಗೆ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಪಲಾವ್ಗೆ. ಎಲ್ಲ ಸ್ವಲ್ಪ ಮೆಸ್ಸಿ ಮೆಸ್ಸಿಯಾಗಿತ್ತು ಅಡುಗೆ ಮನೆ ಅಂತೂ. ಇನ್ನು ಅಲ್ಲಿ ಅಭಿಷೇಕದ ನೀರು ಅಲ್ಲೇ ಇದೆ, ಗಿಡಕ್ಕೆ ಹಾಕಬೇಕು. ಒಂಬತ್ತುವರೆಗೆಲ್ಲ ಟಿಫನ್ನು ಎಲ್ಲ ಆಗೋಗಿತ್ತು ಕಣ್ರಿ. ಒಂಬತ್ತುವರೆ ಮೇಲೆ ದೇವಸ್ಥಾನಕ್ಕೆ, ಶಿವಪ್ಪನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ, ಒಳ್ಳೆ ದಿವಸ ಅಂತೇಳ್ಬಿಟ್ಟು. ಇನ್ನು ಸೋಮವಾರನೂ ಹೋಗ್ಬೇಕು ಕಣ್ರಿ, ಹೋಗ್ಬಿಟ್ಟು ಬರ್ತೀನಿ. ಇನ್ನೆಲ್ಲ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಉಕ್ಕೋಗ್ತಾಯಿತ್ತು, ತುಂಬ ಗಲೀಜು ಗಲೀಜಾಗೇ ಇತ್ತು ಅಡುಗೆ ಮನೆ ಅಂತೂ. ಎಲ್ಲ ಆಗೋಗಿದ ತಕ್ಷಣ ನನಗಂತೂ ನೀಟಾಗಿರಬೇಕು, ಕ್ಲೀನಾಗಿ ಇಕ್ಕೊತೀನಿ. ಪಾಯಸಕ್ಕೆ ಒಂದು ಕಡೆ ಇಕ್ತಾಯಿದ್ದೀನಿ, ಅದು ಉಕ್ಕೋಗ್ಬಿಟ್ಟಿತ್ತು. ಇನ್ನು ತರಕಾರಿಗಳೆಲ್ಲ ಹಾಕ್ಬಿಟ್ಟು ಪಲಾವ್ ಮಾಡ್ಕೊಂಡಿದ್ದೆ ಕಣ್ರಿ ಟಿಫನ್ಗೆ ಅಂತ. ಇನ್ನು ನಮ್ಮ ಮನೆ ಹತ್ರ ಹಸಿ ಕೋತಿ ಬಂದಿತ್ತು, ಇನ್ನು ನಮ್ಮ ಯಜಮಾನ್ರು ಹೋಗಿ ಬಿಸ್ಕೆಟ್ ಕೊಟ್ಟರು. ಇನ್ನು ಪ ಮಸಾಲೆ ಎಲ್ಲ ಹಾಕ್ಬಿಟ್ಟಿದ್ದೀನಿ. ಪಲಾವ್ ಬಿಸಿ ಬಿಸಿ ಪಲಾವ್ಗೆ ಮೊಸರು ಬಜ್ಜಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಪಾಯಸನೂ ಸೂಪರಾಗಿತ್ತು. ಇವಾಗ ಬಿಸಿ ಬಿಸಿಯಾಗಿ ಸ್ವಲ್ಪ ತೆಳ್ಳಗೆ ಕಾಣಿಸ್ಬೋದು, ಮತ್ತು ಸ್ವಲ್ಪ ತಣ್ಣಗಾದ್ಮೇಲೆ ಗಟ್ಟಿ ಆಗೋಗ್ಬಿಡುತ್ತೆ ಕಣ್ರಿ. ಸಬ್ಬಕ್ಕಿನೂ ಮತ್ತು ಶಾವಿಗೆ ಎರಡೂ ಹಾಕ್ಬಿಟ್ಟು ಪಾಯಸ ಮಾಡ್ಕೊಂಡಿದ್ದೆ. ಇನ್ನು ಪಲಾವ್ಗೆ ಅಂತ ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ. ಜಾಸ್ತಿ ತಿನ್ನೋಕ್ಕಂತೂ ಹೋಗಲ್ಲ ಮೊಸರು ಬಜ್ಜಿ, ಇನ್ನೂ ಗಂಟ್ಲುಗಳು ಯಾರಿಗೂ ಸರಿ ಹೋಗಿಲ್ಲ. ಇನ್ನು ಇದಕ್ಕೆ ಅಕ್ಕಿ ಹಾಕ್ಬಿಟ್ರೆ ಪಲಾವ್ ರೆಡಿ. ಇನ್ನು ಈ ಕಡೆ ನಮ್ಮ ಕಾಫಿಗೆ ಇಕ್ಕಿದ್ದೀನಿ ಕಣ್ರಿ, ಹಾಲಿಗೆ ಹಾಲು ಇಕ್ಬಿಟ್ಟು ಕಾಫಿಗೆ ಇಕ್ಕಿದ್ದೀನಿ. ಇನ್ನು ಅಡುಗೆ ಮನೆಯಲ್ಲಿ ಪಾತ್ರೆಗಳು ಎಷ್ಟೊಂದು ಬಿದ್ದಿತ್ತು ಅವೆಲ್ಲ ನೀಟಾಗಿ ತೊಳ್ಕೊಬಿಟ್ಟು ಎತ್ತಿಕೊಂಬಿಡ್ತಾಯಿದ್ದೀವಿ ಕಣ್ರಿ. ಒಟ್ಟಲ್ಲಿ ಅವತ್ತು ದಿವಸ ನನಗೆ ಎರಡು ಮುಕ್ಕಾಲ್ಗೆ ಎದ್ರೂ ನಿದ್ದೆ ಅನ್ನೋದು, ಸಂಜೆ ತನಕ ನಿದ್ದೆ ಅನ್ನೋದೇ ಬರಲಿಲ್ಲ. ಒಟ್ಟಲ್ಲಿ ಭಗವಂತನ ಆಶೀರ್ವಾದ ನಮ್ಮ ಮೇಲೆ ಇರಬೇಕು ಕಣ್ರಿ ಈ ಕಾಲದಲ್ಲಂತೂ. ಇನ್ನು ದೇವಸ್ಥಾನಕ್ಕೆ ಹೋದ್ವಿ ಕಣ್ರಿ, ಕೆಲಸ ಎಲ್ಲ ಮುಗೀತು, ಎಲ್ಲ ಮಾಡಿಕ್ಬಿಟ್ಟು ದೇವಸ್ಥಾನಕ್ಕೆ ಬಂದುಬಿಟ್ಟೆ. ದೇವಸ್ಥಾನಕ್ಕೆ ಹೋಗಿದ್ಮೇಲೆ ಟಿಫನ್ ತಿನ್ನೋಣ ಅಂತೇಳ್ಬಿಟ್ಟು ಅದು ತನಕ ನಾನೇನು ನೀರು ಸಹ ಏನೂ ಕುಡ್ದಿಲ್ಲ. ಬಸವೇಶ್ವರನಿಗೆಲ್ಲ ನಮಸ್ಕಾರ ಮಾಡ್ಕೊಂಡು ಮೇಲೆ ಹೋಗ್ತಾಯಿದ್ದೀನಿ. ಮೇಲಕ್ಕೆ ಹೋಗ್ಬಿಟ್ಟು ಶಿವಪ್ಪನ ಆಶೀರ್ವಾದ ಎಲ್ಲರ ಮೇಲೂ ಇರಬೇಕು ಕಣ್ರಿ. ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಶಂಭೋ ಶಂಕರ. ಇವಪ್ಪ ಇಲ್ಲಾಂದರೆ ನಾನಂತೂ ಖಂಡಿತ ಇಲ್ಲ. ಯಾರು ಬಂದರೆ ನಮಗೆ ಕೈ ಎತ್ತಾರೋ ಬಿಡ್ತಾರೋ ನನಗಂತೂ ಗೊತ್ತಿಲ್ಲ ಕಣ್ರಿ. ಕಷ್ಟ ಕಾಲಕ್ಕೆ ದೇವರಂತೂ ಆಗ್ತಾನೆ, ಅದಂತೂ ನಾನು ತುಂಬ ನಂಬ್ಕೊಂಡಿದ್ದೀನಿ. ಇನ್ನು ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬಂದು ಟಿಫನ್ ತಿಂತಾಯಿದ್ದೀವಿ ಕಣ್ರಿ. ನಾನು ನಮ್ಮ ಯಜಮಾನ್ರು, ಮಗಳಿಲ್ಲ, ಮಗಳು ಸ್ವಲ್ಪ ಪಾಯಸ ತಿಂದ್ಬಿಟ್ಲು, ಮತ್ತು ಬೇಡ ಅಂತ ಹೇಳ್ಬಿಟ್ಲು ಅವಳು, ಮತ್ತು ತಿನ್ನಿಸಿದ್ವಿ. ಇನ್ನು ಒಂದು ಗಂಟೆ ಹಂಗೆ ಅವರೆಕಾಯಿ ತಂದಿದ್ದರು, ಅವರೆಕಾಯಿ ಸುಲಿದ್ಬಿಟ್ಟು ಇಕ್ಕದ ಇಕ್ಕದ ಸಾಂಬಾರು ಮಾಡೋಣ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಬಿಡಿಸ್ತಾ ಇದ್ದೀನಿ. ಇನ್ನು ಬಟ್ಟೆಗಳು ಶನಿವಾರ ಒಗ್ದಿದ್ದು ಭಾನುವಾರ ತಗೊಂಬಂದು ಎಲ್ಲ ಮಡಚಿ ಎತ್ತಿಕ್ತಾ ಇದ್ವಿ ಕಣ್ರಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಕಣ್ರಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.